ಹರೇ ರಾಮ. Abhiruchi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ, ನಾನಿವತ್ತು ಖರ್ಚಿಲ್ದೇನೆ ಹೇಗೆ ಲಾನನ್ನ ಬೆಳೆಸ್ಕೊಳ್ಳೋದು ಅಂತ ತೋರ್ಸ್ಕೊಡ್ತೀನಿ. ನಾನಿದನ್ನ ನಮ್ಮನೆಯಲ್ಲಿ ಬೆಳೆಸ್ಕೊಂಡಿರೋದು. ತುಂಬಾ ಜನಕ್ಕೆ ಆಸೆ ಇರುತ್ತೆ ಮನೆ ಮನೆ ಹಸು ಜಾಗ ಹತ್ರ ಸ್ವಲ್ಪನಾದ್ರೂ ಚೆನ್ನಾಗಿ ಹಸಿರು ಲಾನ್ ಮಾಡ್ಕೋಬೇಕು ಅಂತ. ಆದ್ರೆ ಅದನ್ನ ಮೇಂಟೈನ್ ಮಾಡೋದು, ಅದನ್ನ ಬೆಳ್ಸೋದು, ಆಮೇಲೆ ಅದನ್ನ ಹಾಕೋಬೇಕಾದ್ರೆ ಒಂದಿಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತಲ್ಲ, ಅದೆಲ್ಲ ಬೇಡ ಅಂತ ತುಂಬಾ ಜನ ಆಸೆ ಇದ್ರೂನು ಮಾಡ್ದೇನೆ ಬಿಟ್ಕೊಂಡಿರ್ತೀವಿ. ನಾನ್ ಹೇಗ್ ಲಾನ್ ಬೆಳೆಸ್ಕೊಂಡೆ, ಕಡಿಮೆ ಖರ್ಚ್ ಖರ್ಚೇ ಮಾಡಿಲ್ಲ, ಕಡಿಮೆ ಹೇಳಕ್ಕಿಂತ ಕೆಲ್ಸ ಇರುತ್ತೆ, ಆದ್ರೆ ಯಾವ್ದೇ ಇನ್ವೆಸ್ಟ್ಮೆಂಟ್ ಮಾಡ್ದೆ ಹೇಗೆ ನಾನು ಲಾನ್ ಬೆಳೆಸ್ಕೊಂಡೆ ಅಂತ ನಿಮ್ ಜೊತೆ ಹಂಚ್ಕೋತಾ ಇದ್ದೀನಿ. ಆ, ಈ ಲಾನ್ ಅನ್ನ ನಾವು ಜೂನ್ ನಲ್ಲಿ ಹಾಕಿರೋದು, ಅಂದ್ರೆ ಈಗ ಆರು ತಿಂಗ್ಳಾಯ್ತು ಜೂನ್ ನಲ್ಲಿ ಹಾಕಿರೋದು. ಇನ್ನು ಅದು ಕೂಡ್ಕೋಬೇಕು, ಕವರ್ ಆಗ್ತಾ ಇದೆ. ಆರೇ ತಿಂಗ್ಳಿಗೆ ನೋಡಿ ಎಷ್ಟು ಬೇಗ ಕವರ್ ಆಗಿದೆ. ನಾನ್ ಇದನ್ ಹೇಗ್ ಮಾಡ್ಕೊಂಡಿದೀನಿ ಅಂತ ಹೇಳ್ತೀನಿ. ನಮ್ದು ಲಾನ್ ಇತ್ತು ಮುಂಚೆನೆ. ಈ ಲಾನ್ ಹೇಗೆ ಅಂತಂದ್ರೆ, ಆ ಬೆಳೆದ ನಂತರ ಅದು ಒಂದ್ಸಲಿ ಕವರ್ ಆದ ನಂತರ ಹೊರಗಡೆ ಹಬ್ಬೋಕೆ ಪ್ರಾರಂಭ ಮಾಡುತ್ತೆ. ಅಂದ್ರೆ ಹೊರಗಡೆ ಅದ್ರದ್ ನಾವೇನು ಅಳತೆ ಇರುತ್ತೋ ಅಥವಾ ನಾವ್ ಯಾವ ಜಾಗದಲ್ಲಿ ಹಾಕೊಂಡಿದ್ದೋ ಅದು ಹೊರಗಡೆ ಅದ್ ಬೆಳೆಯಕ್ ಸ್ಟಾರ್ಟ್ ಮಾಡುತ್ತೆ. ಆ ಹೊರಗಡೆ ಬೆಳಿ ಬೆಳಿತಾ ಇರೋ ಆ ಲಾನನ್ನ, ಆ ಹುಲ್ಲನ್ನ ಬೇರೆ ಸಮೇತ ತಗೋಬೇಕು. ಬೇರೆ ಸಮೇತ ಕಿತ್ಕೊಂಡು ಅದನ್ನ ನಾವು ಈ ನಾವು ಭತ್ತ ನಾಟಿ ಮಾಡ್ತೀವಲ್ವಾ, ಗದ್ದೆ ಅಕ್ಕಿ ಬೆಳೆಯುವಾಗ ಆ ಭತ್ತ ನಾಟಿ ಮಾಡೋ ತರ ನಾವು ಮಣ್ಣನ್ನ ಹದ ಮಾಡ್ಕೊಂಡು ನಂತರ ನಾಟಿ ಮಾಡ್ಕೋಬೇಕು. ಆ ರೀತಿ ಅದನ್ನ ಬೆಳೆಯೋದು. ಇಲ್ಲ ಅಂದ್ರೆ ಈಗ ನರ್ಸರಿನಲ್ಲೆಲ್ಲ ಮ್ಯಾಟ್ ಸಿಗುತ್ತೆ, ಅದು ಸ್ಕ್ವೇರ್ ಫೀಟ್ಗೆ ಇಷ್ಟು ಅಂತ ಇರುತ್ತೆ. ರೆಡಿ ತಂದ್ ತಂದ ತಕ್ಷಣ ಅವರು ಹಾಕಿ ಕೊಟ್ಟು ಹೋಗ್ತಾರೆ, ಆಮೇಲೆ ಅವರೇ ಬಂದು ಮೇಂಟೈನ್ ಮಾಡ್ತಾರೆ. ಅದೊಂದ್ ಪದ್ಧತಿ. ಅದಕ್ಕೊಂದಿಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗುತ್ತೆ. ನಮ್ದಿದು ತುಂಬಾ ದೊಡ್ಡದಿದೆ ಜಾಗ. ಇದಿಷ್ಟಕ್ಕೆ ನಾವು ಹಾಕ್ಬೇಕು ಲಾನ್ ಅಂತಂದ್ರೆ ಆ, ಒಂದು ನಲ್ವತ್ ಸಾವಿರದಷ್ಟು ಆಗ್ತಿತ್ತು. ಆದ್ರೆ ನಮ್ ಈ ಹಳ್ಳಿನಲ್ಲಿ ನಮ್ದು ಹೇಗೆ ಅಂತಂದ್ರೆ ಹೂದೋಟ, ಆಮೇಲೆ ಈ ತರ ಎಲ್ಲ ಬೆಳೆಸ್ಕೊಳ್ಳೋದು ಸಹಕಾರ ಪದ್ಧತಿನಲ್ಲಿ. ಸಹಕಾರ ಪದ್ಧತಿ ಅಂದ್ರೆ ನಮ್ಮನೇಲಿ ಯಾವ್ದೋ ಗಿಡ ಇರುತ್ತೆ, ಅದು ಜಾಸ್ತಿ ಬೆಳೆದು ಅದನ್ನ ಪ್ರೂನಿಂಗ್ ಕಟ್ ಮಾಡಿ ಎಲ್ಲ ಮಾಡ್ತೀವಲ್ವಾ, ಆಗ ಯಾರೆಲ್ಲ ನಮ್ಮ ಸ್ನೇಹಿತೆಯರು ನೆಂಟ್ರಿಷ್ಟ್ರು ಕೇಳ್ತಾರ ಅವ್ರಿಗ್ ಕೊಡೋದು, ಅಥವಾ ಅವ್ರು ಬಂದಾಗ ಆ, ನಮ್ಮ ಮನೇಲಿ ಹೆಚ್ಚು ಅದು ಜಾಸ್ತಿ ಬೆಳೆದಿದ್ದಾಗ ನನಗೊಂದು ಅದ್ರದ್ದು ಕಟ್ಟಿಂಗ್ ಕೊಡು, ನಾನು ನೆಟ್ಕೋತೀನಿ ಅಂತ ತಗೊಂಡ್ ಹೋಗೋದು. ಆ ರೀತಿ ನಾವು ಗಾರ್ಡನ್ ಮಾಡೋದಿಲ್ಲಿ ಹೂದೋಟಕ್ಕೆ ಅಂತ ಖರ್ಚು ಮಾಡಿ ಅಥವಾ ಇನ್ವೆಸ್ಟ್ ಮಾಡಿ ಮಾಡೋದಲ್ಲ, ಅದ್ರಲ್ಲೇ ಖುಷಿ ಇರುತ್ತೆ. ಯಾಕೆಂದ್ರೆ ರೆಡಿ ಹೂ ಬಿಟ್ಟಿರೋ ಪಾಟ್ ತಂದು ಇಡೋಕ್ಕಿಂತ ಪ್ರಾರಂಭದಿಂದ ಮಣ್ಣು ಹಾಕಿ ನೆಡೋದ್ರಿಂದ ಶುರು ಮಾಡಿ ಅದೊಂದು ಹೂ ಬಿಟ್ಟಾಗ ಆ ಕಷ್ಟಪಟ್ಟು ಬೆಳೆಸಿರ್ತೀವಲ್ವಾ, ಅದು ಫಲ ಕೊಟ್ಟಾಗ ನಿಜವಾಗ್ಲೂ ತುಂಬಾ ಖುಷಿ ಇರುತ್ತೆ. ನನಗೆ ಬಿಡುವಿಲ್ಲದ ನನ್ನ ದಿನಚರಿನಲ್ಲಿ ಇತ್ತೀಚೆಗೆ, ಮುಂಚೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಿದ್ದೆ ಎಲ್ಲಾ ವೆರೈಟೀಸ್ ಹೂವಿನ ಗಿಡಗಳನ್ನೆಲ್ಲ. ಈಗ ನನ್ಗೆ ಅಷ್ಟೊಂದು ಗಾರ್ಡನ್ ಸಮಯ ಕೊಡಕ್ ಆಗ್ತಾ ಇಲ್ಲ. ಆದ್ರೂ ಮನೆ ಮುಂದೆ ಹಸಿರಿರ್ಬೇಕು ಅಂತ ಒಂದಿಷ್ಟು ಮಾಡ್ಕೊಂಡಿದೀವಿ. ಒಂದಿಷ್ಟು ಹೂವಿನ ಗಿಡಗಳನ್ನ ದೇವ್ರಿಗೆಲ್ಲ ನನಗ್ ಪೂಜೆಗೆಲ್ಲ ತುಂಬಾ ಹೂ ಬೇಕು, ಅದಕ್ಕೋಸ್ಕರ ಒಂದಿಷ್ಟು ಗಿಡಗಳನ್ನೆಲ್ಲ ಹಾಕೊಂಡಿದೀನಿ. ಇನ್ನೂ ಹೊಸ್ತಾಗಿದ್ರಿಂದ ಜಾಸ್ತಿ ಇನ್ನು ಗಾರ್ಡನ್ ಮಾಡಕ್ ಆಗಿಲ್ಲ, ಮುಂದಿನ ದಿನಗಳಲ್ಲಿ ಮಾಡ್ಕೋಬೇಕು. ಈಗ ಲಾನ್ ಹೇಗ್ ಮಾಡೋದು ಅಂತ ನೋಡೋಣ. ಈಗ ಅದು ಹೊರಗಡೆ ಬೆಳೆಯುತ್ತೆ ಅಂತ ಹೇಳಿದ್ನಲ್ವಾ, ನೋಡಿ ಈಗ್ಲೇ ಈಗ ನಾವ್ ನೆಟ್ಟು ಆರೇ ತಿಂಗ್ಳಿಗೆ ಇಲ್ಲಿ ನೋಡಿ ಹೊರಗಡೆ ಹೊರಟಿದೆ ನೋಡಿ, ಈ ರೀತಿ ಹೊರಗಡೆ ಅದು ಅದು ಒಂದ್ಸಲಿ ಬೇರ್ ಕೊಡ್ತು ನೆಲಕ್ಕೆ ಅಂತಂದ್ರೆ ಚೆನ್ನಾಗ್ ಬೆಳೆಯುತ್ತೆ. ಹೀಗ್ ಹೊರಗಡೆ ಹೊರಡ್ ಹೊರಟಿರೋದನ್ನ ನಿಮ್ಮ ಸ್ನೇಹಿತರು ಅಥವಾ ನೆಂಟ್ರಿಷ್ಟ್ರ ಮನೇಲಿ ಲಾನ್ ಇರುತ್ತಲ್ವಾ, ಅಲ್ಲಿ ಅಲ್ಲಿ ಹೊರಗಡೆ ಹೊರಟಿದನ್ನ ಅವ್ರು ಹೇಗೂ ತೆಗ್ದ್ ಹಾಕ್ಲೇಬೇಕು ಅಂತ, ಯಾಕೆಂದ್ರೆ ಮೇಂಟೈನ್ ಮಾಡ್ಬೇಕಲ್ವಾ. ಆ ತೆಗ್ದ್ ಹಾಕೋದನ್ನ ಹೀಗೆ ಕಟ್ ಮಾಡಿ ಹಾಕೋ ಬದ್ಲು, ಈ ರೀತಿ ಕಟ್ ಮಾಡಿ ಹಾಕೋ ಬದ್ಲು ಸ್ವಲ್ಪ ಅದನ್ನ ಬೇರೆ ಸಮೇತ ಕಿತ್ಕೊಡಿ ಅಂತ ಕೇಳ್ಕೊಳ್ಳೋದು. ಅದನ್ನ ತಂದು ಒಂದು ಜಾಸ್ತಿ ನಿಮಗ್ ಸಿಕ್ಕಿದ್ರೆ ಡೈರೆಕ್ಟ್ ನೆಲಕ್ಕೆ ಆ, ಭತ್ತ ನಾಟಿ ಮಾಡೋ ತರ ನೆಲವನ್ನ ಆ, ಗುದ್ಲಿಯಲ್ಲಿ ಸ್ವಲ್ಪ ಅಗದ್ಕೊಂಡು ಆಮೇಲೆ ಅದಕ್ಕೊಂದ್ ಸ್ವಲ್ಪ ಗೊಬ್ಬರ ಎಲ್ಲ ಸೇರಿಸಿ ಹದ ಮಾಡ್ಕೊಂಡು ಭತ್ತ ನಾಟಿ ಮಾಡ್ತಾರಲ್ವಾ, ಆ ತರ ನಾಟಿ ಮಾಡ್ಕೊಳ್ಳೋದು. ಇಲ್ಲ ಅಂದ್ರೆ ನಿಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಸಿಗ್ಲಿಲ್ಲ ಅಂತ ಆದ್ರೆ ಆ, ಒಂದು ಎರಡು ಪಾಟ್ ನಲ್ಲಿ ಅದನ್ನ ಬೆಳೆಸ್ಕೊಳ್ಳಿ, ಅಥವಾ ಒಂದು ನೆಲದಲ್ಲಿ ಒಂದಿಷ್ಟು ಜಾಗ ಸಣ್ಣ ಅದೆಷ್ಟಿದೆಯೋ ಅಷ್ಟು ಬೆಳೆಸ್ಕೊಳ್ಳಿ. ಅದು ಅವಾಗ ಒಂದ್ ವರ್ಷದಲ್ಲಿ ತುಂಬಾ ಅಗಲಕ್ಕೆ ಬೆಳ್ಕೊಳ್ಳುತ್ತೆ. ಆಗ ನಿಮ್ಮದೇನ್ ಅಳತೆ ಜಾಗ ನೀವೇನ್ ಲಾನ್ ಮಾಡ್ಕೋಬೇಕು ಅಂತ ಮಾಡಿದಿರೋ ಅದನ್ನ ಸಪ್ರೇಟ್ ಸಪ್ರೇಟ್ ಮಾಡಿ ಎರಡೆರಡು ಸಸಿ ನಾಟಿ ಮಾಡ್ಕೋಬೇಕು. ಆಗ ಅದು ಈ ರೀತಿ ಕವರ್ ಆಗುತ್ತೆ. ಆಮೇಲೆ ನಾನು ಇದಕ್ಕೆ ಆ, ಸಗಣಿ ನೀರು, ಸಗಣಿ ಇರುತ್ತಲ್ವಾ, ಗೋವಿನ ಸಗಣಿ, ಹಟ್ ಕೊಟ್ಟಿಗೆ ಇದ್ದವ್ರು ಮನೇಲೇನೆ ಮನೆನೆಲ್ಲ ಇರುತ್ತೆ. ಕೊಟ್ಟಿಗೆ ಇಲ್ದೆ ಹೋದ್ರೆ ಸಗಣಿ ನೀರನ್ನ ಅಥವಾ ಸಾವಯವ ಯಾವ್ದಾದ್ರು ಔಷ ಟಾನಿಕ್ಗಳು ಸಿಗುತ್ತೆ ಈಗೆಲ್ಲ ಗೊಬ್ಬರಗಳು, ಅದನ್ನ ಸಿಂಪರಣೆ ಮಾಡ್ಬೇಕು, ಇದಕ್ಕೆ ಹಾಕ್ಬೇಕು. ಒಂದು ಹದಿನೈದು ಹದಿನೈದು ದಿನಕ್ಕೆ ನಾನು ಇದಕ್ಕೆ ಸಗಣಿ ನೀರನ್ನ ಹಾಕ್ತಾ ಇದ್ದೀನಿ. ಆ ನಂತರ ಕಳೆ ಏಳುತ್ತೆ. ಕಳೆ ಕಡಿಮೆ ಏಳ್ಬೇಕು ಅಂದ್ರೆ ಏನ್ ಮಾಡ್ಕೋಬೇಕು ಅಂತಂದ್ರೆ, ಮಣ್ಣನ್ನ ನಾವು ಹಳ್ಳಿನಲ್ಲೆಲ್ಲ ಸುಡಿ ಮಣ್ಣು ಅಂತ ಮಾಡ್ಕೋತೀವಿ. ಅಂದ್ರೆ ಮಣ್ಣಿಗೆ ಒಂದಿಷ್ಟೆಲ್ಲ ದರಕು, ಅಂದ್ರೆ ಒಣಗಿದ ಎಲೆಗಳು, ಕಸ ಕಡ್ಡಿಗಳನ್ನೆಲ್ಲ ಹಾಕಿ ಅದನ್ನ ಬೆಂಕಿ ಹಚ್ಚಿ ಸುಡ್ಬೇಕು ಮಣ್ಣನ್ನ. ಆ ಆ ರೀತಿ ಸುಟ್ಟಾಗ ಆ ಮಣ್ಣಿನಲ್ಲಿರುವ ಕಳೆ ಆ ಬೀಜಗಳೆಲ್ಲ ಸತ್ತೋಗಿರುತ್ತೆ. ಅದನ್ನ ಮೇಲ್ಗಡೆ ಒಂದ್ ಲೇಯರ್ ಹಾಕೊಂಡು ಅದ್ರ ಮೇಲೆ ಇದನ್ನ ನಾಟಿ ಮಾಡ್ಕೊಂಡ್ರೆ ಕಳೆ ಸ್ವಲ್ಪ ಕಡಿಮೆ ಏಳುತ್ತೆ. ಹಾಗ್ ಮಾಡ್ಕೋಬಹುದು. ಆಮೇಲೆ ನಮ್ದು ಮುಂಚೆನು ಲಾನ್ ಇತ್ತು ಹಳೆ ಮನೆಯಲ್ಲಿ. ನಾವ್ ಯಾವ್ದೇ ಇದನ್ನ ಲಾನ್ ಬೆಳೆಸ್ಕೊಳ್ಳೋದಾಯ್ತಲ್ವಾ, ಅದನ್ನ ಮೇಂಟೈನ್ ಮಾಡೋದ್ ಕಷ್ಟ ಅಂತಾನು ತುಂಬಾ ಜನ ಹೇಗ್ ಮಾಡೋದಪ್ಪ, ನೀವ್ ಹೇಗ್ ಮಾಡ್ತೀರಾ, ಯಾವ ಮಿಷನ್ ತಗೊಂಡಿದ್ದೀರಾ, ಕಟಿಂಗ್ ಮಿಷನ್ ಅಂತೆಲ್ಲ ಕೇಳ್ತಾರೆ. ನಮ್ದು ಇಪ್ಪತ್ತೆಂಟು ವರ್ಷ, ತುಂಬಾ ವರ್ಷದಿಂದ ಇತ್ತು ಲಾನು. ನಾವ್ ಯಾವ್ದೇ ಮಿಷನ್ ತಗೊಂಡಿಲ್ಲ, ಅದು ತಾನಾಗ್ ಅದ್ ಹೇಗ್ ಬೆಳೆಯುತ್ತೋ ಹಾಗ್ ಬಿಟ್ಟಿದೀವಿ. ಏನು ಅದು ಜಾಸ್ತಿ ಬೆಳ್ಕೊಳ್ಳೋದು ಆತ ಆ ರೀತಿ ಏನ್ ಆಗಿಲ್ಲ, ಚೆನ್ನಾಗೇ ಇದೆ. ಯಾವ್ದೇ ಮಿಷನ್ ಅಲ್ಲಿ ಕಟಿಂಗ್ ಮಾಡೋ ಅವಶ್ಯಕತೆ ಏನ್ ಬೀಳಲ್ಲ. ಹಾಗಾಗಿ ನೋಡಿ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಲಾನ್ ಮಾಡ್ಕೊಂಡು ಹಸ್ರ ಹಸ್ರ ಮನೆ ಮುಂದೆ ಖುಷಿ ಖುಷಿಯಾಗಿ ಸಂಜೆ ಹೊತ್ತಿನಲ್ಲಿ ಕಾಫಿ ಕುಡಿಯೋ ಕುತ್ಕೊಳ್ಳೋದು, ಅಥವಾ ಈಗ ಚಳಿಗಾಲ ಬೆಳಗ್ಗೆ ಬಿಸಿಲು ಕಾಸ್ತಾ ಒಂದ್ ಹತ್ತು ನಿಮಿಷ ಕುತ್ಕೊಂಡ್ರೆ ಖುಷಿ ಇರುತ್ತೆ. ಇವಾಗ ನೋಡಿ, ನಾನು ನಮ್ಮ ಈ ಒಂದು ಲಾನ್ ನಲ್ಲಿ ಹೊರಗಡೆ ಹೋಗಿರೋದನ್ನ, ಹೊರಗಡೆ ಹೋಗಿರೋ ಹುಲ್ಲನ್ನ ಬೇರ್ ಸಮೇತ ಕಿತ್ ಕಿತ್ತಿದೀನಿ. ಅದು ಬೇರ್ ಬಿಟ್ಟು ಕಿತ್ರೆ ಮತ್ತೆ ಒಂದ್ ವಾರದಲ್ಲಿ ಚಿಗುರ್ಕೊಬಿಡುತ್ತೆ. ಹಾಗಾಗಿ ಬೇರ್ ಸಮೇತ ಕಿತ್ತ ಹಾಕಿದ್ರೆ ಮಾತ್ರ ಅದು ಹೋಗೋದು. ಅದನ್ನ ಕಿತ್ತಿದೀನಿ. ಈ ರೀತಿ ನೋಡಿದೆ, ಬೇರಿದೆ. ಈ ರೀತಿ ಬೇರನ್ನ, ಬೇರಿರೋ ಗಿಡಗಳನ್ನ ಹೀಗೆ ಸಪ್ರೇಟ್ ಮಾಡ್ಕೋಬೇಕು. ಇಷ್ಟಿಷ್ಟು ಸಾಕಾಗುತ್ತೆ ಅಥವಾ ಇನ್ನೂ ಕಡಿಮೆನೋ ಹೀಗೆ ಮಾಡ್ಕೋಬಹುದು. ಹೀಗೆ ಈ ರೀತಿ ಮಾಡ್ಕೊಂಡು ಭತ್ತದ ಸಸಿ ನಾಟಿ ಮಾಡೋದ್ ನೀವು ನೋಡಿಲ್ಲ ಅಂತಂದ್ರೆ, ನೋಡಿದ್ರೆ ಆಯ್ತು, ಗೊತ್ತಾಗುತ್ತೆ. ಈ ರೀತಿ ನೆಲವನ್ನ ಗುದ್ಲಿಯಿಂದ ಅಗದು ಈ ಗಿಡ ನೆಡೋ ರೀತಿ ಹದ ಮಾಡ್ಕೋಬೇಕು. ಹದ ಮಾಡ್ಕೊಂಡ್ ನಂತರ ಒಂದ್ ಅರ್ಧ ಅರ್ಧ ಅಡಿಗೆ ಒಂದೊಂದು, ಅಂದ್ರೆ ಇಷ್ಟಿಷ್ಟು ಅರ್ಧ ಅರ್ಧ ಅಡಿಗೆ ಇದನ್ನ ಹೀಗೆ ನೆಟ್ ನೆಟ್ಟು ಮಣ್ಣನ್ನ ಮುಚ್ಚಬೇಕು. ಈಗ ನಾನಿಲ್ಲಿ ಹದ ಮಾಡಿಲ್ಲ, ಹೇಳ್ತಿದೀನಿ, ಈಗ ನೋಡ್ಕೊಳ್ಳಿ, ತೋರಿಸ್ತೀನಿ. ಹೀಗೆ ಈ ರೀತಿ ಮಾಡಿ ಹೀಗೆ ನೆಟ್ಟು ಮಣ್ಣನ್ನ ಮುಚ್ಚಬೇಕು. ಇಷ್ಟ ಆದ್ಮೇಲೆ ಮತ್ ಅರ್ಧ ಅಡಿಗೆ ಮತ್ತೊಂದನ್ನ ಹಾಕ್ಬೇಕು. ಇಲ್ಲಿ ನೋಡಿ, ನಮ್ದು ಇಲ್ಲಿ ಕವರ್ ಆಗಿಲ್ಲ ನೋಡಿ, ತೋರಿಸ್ತೀನಿ. ಹೀಗೆ ಹೀಗೆ ಮಾಡಿ ಈ ರೀತಿ ನೆಟ್ಕೊಂಡ್ರೆ ಅದು ಬೆಳೆದು ಆ ಜಾಗ ಎಲ್ಲ ಕವರ್ ಆಗ್ತಾ ಬರುತ್ತೆ ನೋಡಿ. ಹೀಗೆ ಇದಿಷ್ಟಿದ್ರೆ ಒಂದಿಷ್ಟು ಜಾಗಕ್ಕೆ ಲಾನ್ ಆಗುತ್ತೆ. ಇದಕ್ಕೆ ಆಮೇಲೆ ದಿನ ನೀರ್ ಹಾಕ್ಬೇಕು. ಮಳೆಗಾಲದಲ್ಲಿ ನೀರ್ ಬೇಕಾಗಲ್ಲ, ದಿನ ಮಳೆ ಬರ್ತಾ ಇರುತ್ತೆ. ಚಳಿಗಾಲದಲ್ಲಿ ಮತ್ತೆ ಬೇಸಿಗೆನಲ್ಲಿ ಇದಕ್ಕೆ ನೀರ್ ಬಿಟ್ಕೋಬೇಕು. ಒಂದ್ ಸಲಿ ಅದು ಕವರ್ ಆಯ್ತು ಅಂತಂದ್ರೆ, ಎಲ್ಲಾ ಜಾಗನ ಕವರ್ ಮಾಡ್ಕೊಳ್ತು ಅಂದ್ರೆ, ಅವಾಗ ನಾವು ಪದೇ ಪದೇ ಯಾವುದೇ ಗೊಬ್ಬರಗಳನ್ನ ಅಥವಾ ಇದನ್ನ ಸಗಣಿ ನೀರ್ ಹಾಕೋದ್ ಬೇಕಾಗಲ್ಲ. ನೀರ್ ಕೊಡ್ತಾ ಇದ್ರೆ ಸಾಕಾಗುತ್ತೆ. ಒಂದ್ ವೇಳೆ ಬೇಕು ಅಂತ ಅನ್ಸಿದ್ರೆ ಒಂದು ಎರಡು ತಿಂಗಳ ಅಥವಾ ಆರ್ ತಿಂಗ್ಳಿಗೆ ಒಂದ್ಸಲಿ ಹಾಕೋಬಹುದು.
ಇವಾಗ ನೋಡಿ, ನೋಡಿದ್ರಲ್ವಾ? ನಿಮ್ಗೂ ನಮ್ಮ ಮನೆಗಳಲ್ಲೂ ನಿಮ್ ಮನೆಗಳಲ್ಲೂ ಲಾನ್ ಬೆಳೆಸ್ಕೋಬೇಕು ಅಂತ ಆಸೆ ಆಗಿದ್ರೆ, ಎಲ್ಲೋ ಹೋಗಿರ್ತೀರಿ ಸ್ನೇಹಿತರ ಮನೆಯಲ್ಲಿ, ನೆಂಟರಿಷ್ಟರ ಮನೆಯಲ್ಲಿ, ಅಥವಾ ಎಲ್ಲೋ ನೋಡಿರ್ತೀರಿ, ನಾವು ಬೆಳೆಸ್ಕೋಬೇಕು ಅಂತ ಅನ್ಸಿದ್ರೆ ಅವ್ರ ಹತ್ರ ಹೀಗೆ ಅವರು ಕಿತ್ತು ಹಾಕೋ ಈ ಒಂದು ಹುಲ್ಲನ್ನ ಇಸ್ಕೊಂಡ್ ಬಂದು ಈ ರೀತಿ ನೋಡಿ ಸುಲಭವಾಗಿ ಮಾಡ್ಕೊಂಡಿರೋದು. ನಾನು ಆ ನನ್ನ ವಿಡಿಯೋಗಳಲ್ಲಿ ನಾನು ಮಾಡಿ ಅನುಭವದಿಂದ ಏನು ಇದ್ ರಿಸಲ್ಟ್ ತಗೊಂಡಿರ್ತೀನೋ ಅದನ್ನೇ ನಿಮ್ ಜೊತೆ ಹೇಳೋದು. ನಮ್ಮ ಈ ಲಾನ್ ಅನ್ನ ನಾನು ಹಾಗೆ ಮಾಡ್ಕೊಂಡಿರೋದು. ನೀವು ಕೂಡ ಸುಂದರವಾಗಿ ಲಾನ್ ಅನ್ನ ಮಾಡ್ ಮಾಡ್ಕೋಬಹುದು. ಇಷ್ಟೊತ್ತುವರೆಗೆ ಈ ವಿಡಿಯೋವನ್ನ ವೀಕ್ಷಣೆ ಮಾಡಿದ Abhiruchi ಚಾನೆಲ್ನ ನಿಮ್ಗೆ ವೀಕ್ಷಕರೆಲ್ಲರಿಗೂ ಕೂಡ ಧನ್ಯವಾದಗಳು.